ಇವತ್ತಿನ ಈ ಸಂಚಿಕೆಗೆ ಎಲ್ಲರನ್ನ ಸ್ವಾಗತಿಸುತ್ತಾ, ದೇವರು ಕೊಟ್ಟಂಥ ಮತ್ತೊಂದು ಅವಕಾಶಕ್ಕಾಗಿ ದೇವರಿಗೆ ಕೃತಜ್ಞತೆ ಸಲ್ಲಿಸುತ್ತಾ, ಸಂತ ಪೌಲರು ಕೊರಿಂಥಿಯವರಿಗೆ ಬರೆದಂಥ ಎರಡನೇ ಪತ್ರಿಕೆಯಲ್ಲಿ ಹನ್ನೊಂದನೇ ಅಧ್ಯಾಯದಲ್ಲಿ ಎರಡನೇ ವಚನದಲ್ಲಿ ಒಂದು ಸುಂದರವಾದ ಮಾತಿದೆ. ಅದು ಈ ರೀತಿಯಾಗಿ ಉಲ್ಲೇಖಿಸಲಾಗಿದೆ: ನಿಮ್ಮನ್ನು ಕ್ರಿಸ್ತನೆಂಬ ಒಬ್ಬನೇ ಪುರುಷನಿಗೆ ಶುದ್ಧ ಕನ್ನಿಕೆಯಂತೆ ಒಪ್ಪಿಸಬೇಕೆಂದು ನಿಮ್ಮನ್ನು ಆತನಿಗೆ ನಿಶ್ಚಯ ಮಾಡಿದೆನಲ್ಲ. ಇಲ್ಲಿವರೆಗೂ ಆಲಿಸಿದಂಥ ವಾಕ್ಯವನ್ನು ಆಧಾರ ಮಾಡಿಕೊಂಡು ದೇವರು ಕೊಡುವಂಥ ಸಂದೇಶ ಇದಾಗಿದೆ. ಮರಿಯಳು ಕ್ರಿಸ್ತನೆಂಬ ಒಬ್ಬನೇ ಪುರುಷನಿಗೆ ಶುದ್ಧ ಕನ್ನಿಕೆಯಂತೆ ತನ್ನನ್ನು ಒಪ್ಪಿಸಬೇಕೆಂದು ದೇವರು ನಿಶ್ಚಯ ಮಾಡಿದನಲ್ಲ, ಅದರಂತೆ ಮರಿಯಳು ಕ್ರಿಸ್ತನೆಂಬ ಒಬ್ಬನೇ ಪುರುಷನಿಗೆ ಶುದ್ಧ ಕನ್ನಿಕೆಯಂತೆ ದೇವರು ನಿಶ್ಚಯಿಸಿದಂತೆ ತನ್ನನ್ನು ದೇವರ ಚಿತ್ತಕ್ಕೆ ಒಪ್ಪಿಸಿಕೊಟ್ಟಿದ್ದರಿಂದ ಕ್ರಿಸ್ತನಿಗೆ ಮರಿಯಳು ಗರ್ಭಗುಡಿಯಾದಳು. ಈಗ ಮತ್ತೊಂದು ವಾಕ್ಯವನ್ನು ನಾವು ಆಲಿಸೋಣ. ಎರಡನೇ ಕೊರಿಂಥಿ ಹನ್ನೊಂದನೇ ಅಧ್ಯಾಯ ಮೂರನೇ ವಚನದಿಂದ. ಆದರೆ ಹೇಗೆ ಹವ್ವಳು ಸರ್ಪದ ಕುಯುಕ್ತಿಗೆ ಒಳಬಿದ್ದು ಮೋಸ ಹೋದಳೋ, ಹಾಗೆಯೇ ನಿಮ್ಮ ಮನಸ್ಸು ಕ್ರಿಸ್ತನ ವಿಷಯದಲ್ಲಿರಬೇಕಾದ ಯಥಾರ್ಥತ್ವವನ್ನು, ಪಾತಿವ್ರತ್ಯವನ್ನು ಬಿಟ್ಟು ಕೆಟ್ಟು ಹೋದೀತೆಂದು ನನಗೆ ಭಯ ಉಂಟು. ಈ ವಾಕ್ಯವನ್ನು ಆಧಾರ ಮಾಡಿಕೊಂಡು ದೇವರು ಕೊಡುವಂಥ ಸಂದೇಶ ಇದಾಗಿದೆ. ದೇವರ ಕೈಗಳಿಂದ ರೂಪಿಸಲ್ಪಟ್ಟ ದೇವರ ಆಲಯವಾಗಿದ್ದ ಹವ್ವಳು ಸೈತಾನನ ಕುಯುಕ್ತಿಗೆ ಒಳಗಾಗಿ ತನ್ನ ಆಲಯದ ಪಾತಿವ್ರತ್ಯವನ್ನು ಕೆಡಿಸಿಕೊಂಡು, ದೇವರ ಮಹಿಮಾ ವಸ್ತ್ರವನ್ನು ಕಳೆದುಕೊಂಡು, ಮಹಿಮಾ ಸ್ಥಾನವನ್ನು ಕಳೆದುಕೊಂಡು, ದೇವರ ಸಾನ್ನಿಧ್ಯ, ಪ್ರಸನ್ನತೆ ಎಲ್ಲವನ್ನ ಕಳೆದುಕೊಂಡು ಶಾಶ್ವತವಾಗಿ ದೇವರಿಗೆ ದೂರವಾದಳು. ಈ ಸಂದೇಶವನ್ನು ಆಲಿಸುತ್ತಿರುವಂಥ ಸಹೋದರ ಸಹೋದರಿ, ಇವತ್ತಿನ ಈ ಸಂದೇಶ ಭಾಗದಲ್ಲಿ ದೇವರು ಇಬ್ಬರು ಸ್ತ್ರೀಯರನ್ನು ಪರಿಚಯಿಸುತ್ತಾ, ಒಬ್ಬ ಸ್ತ್ರೀ ಶಾಶ್ವತವಾಗಿ ದೇವರ ಮಹಿಮೆಯಿಂದ ದೂರವಾದಳು. ಮತ್ತೊಬ್ಬ ಸ್ತ್ರೀ ಮರಿಯ ದೇವರ ಚಿತ್ತಕ್ಕೆ ತನ್ನನ್ನು ತಾನು ಶುದ್ಧ ಕನ್ನಿಕೆಯಾಗಿ ಒಪ್ಪಿಸಿಕೊಟ್ಟಿದ್ದರಿಂದ ಲೋಕಕ್ಕೆ ಬೆಳಕಾಗಿ ಯೇಸುವನ್ನು ನೀಡಿದಳು. ಸಹೋದರ ಸಹೋದರಿ, ಇವತ್ತು ನೀನು ನಿನ್ನನ್ನು ಶುದ್ಧ ಕನ್ನಿಕೆಯಾಗಿ ದೇವರ ಚಿತ್ತಕ್ಕೆ ಒಪ್ಪಿಸಿಕೊಡುವುದಾದರೆ ದೇವರು ನಿನ್ನನ್ನೇ ಈ ಲೋಕಕ್ಕೆ ಬೆಳಕಾಗಿ ನೇಮಿಸಲಿದ್ದಾರೆ.